ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ದೀಪಾವಳಿ ಸ್ಪೆಷಲ್ ಕಜ್ಜಾಯ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಕೆಲವೊಬ್ಬರಿಗೆ ಕಜ್ಜಾಯ ಮಾಡೋದಕ್ಕೆ ಭಯ ಆಗುತ್ತೆ, ಕೆಟ್ಟೋಗುತ್ತೇನೋ ಅಂತ ಹೇಳ್ಬಿಟ್ಟು ನಾವು ತೋರಿಸಿ ಕೊಟ್ಟಿವಲ್ಲ, ಈ ರೀತಿ ಮಾಡಿ ನೋಡಿ, ಯಾವುದೇ ರೀತಿ ಕೆಡಲ್ಲ, ಚೆನ್ನಾಗಿ ಬರುತ್ತೆ ಕಜ್ಜಾಯ. 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೇವೆ. ಮೆಜರ್ಮೆಂಟ್ ಕಪ್ಪಿಲೆ ಅಳತೆ ಪ್ರಕಾರನೇ ಮಾಡ್ಕೋಬೇಕು, ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ಕಜ್ಜಾಯ. ಇಲ್ಲಿ ನೋಡಿ, ಅಕ್ಕಿನ ನೀಟಾಗಿ ಒಂದು 3ರಿಂದ 4 ಟೈಮ್ ತೊಳೆದ್ಬಿಟ್ಟು 2 ನೈಟು 2 ಹಗಲು ನಾವು ನೆನೆಯಕ್ಕೆ ಹಾಕ್ಬೇಕಾಗುತ್ತೆ ಅಕ್ಕಿನ. ಹಂಗಾದ್ರೆ ಒಳಗಡೆಯಿಂದ ಸ್ಮೂತಾಗಿ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ ಕಜ್ಜಾಯ. ನೀರನ್ನ ಚೇಂಜ್ ಮಾಡ್ತಾ ಇರಬೇಕು ದಿನಕ್ಕೆ 2 ಟೈಮು. ನೋಡಿ, ಇಲ್ಲಿ 2 ಇದಾಗಿದೆ, ಈಗ 2 ದಿನ ಆಗಿದೆ. ನಾವೀಗ ಇದನ್ನು ಒಣಗಾಕೋಣ. ನೀರು ಬಸ್ಕೊಂಬಿಟ್ಟು ಹಂಗೆ ಡ್ರೈ ಆಗಿ ಒಣಗಾಕ್ಬೇಕು. ನೋಡಿ, ನಾವು ಬಿಸಿಲಿಗೆ ಹಾಕಂಗಿಲ್ಲ, ಇದನ್ನು ನೆರಳಲ್ಲೇ ಒಣಗಿಸ್ಬೇಕು ಮನೆ ಒಳಗೇ. ನೋಡ್ತಿದ್ರಲ್ಲ, ಈ ರೀತಿ ಒಂದು 10ರಿಂದ 15 ನಿಮಿಷ ಒಣಗಾಕಿದ್ರೆ ಸಾಕು, ನೀರೆಲ್ಲ ಹಿಂಬ್ಕೊಳ್ಳುತ್ತೆ. ಒಂದು ಕಾಟನ್ ಬಟ್ಟೆ ಹಾಸ್ಬಿಟ್ಟು ಇದು ತಣ್ಣಗಾಗ ಆರೋಷ್ಟೊತ್ತಿಗೆ ನಾವಿಲ್ಲಿ ನೋಡ್ಬೋದು, ಎಳ್ಳು ಮತ್ತು ಏಲಕ್ಕಿ, ಒಣಕೊಬ್ಬರಿ ಮತ್ತು ಬೆಲ್ಲ ಕೂಡ ತೊಗೊಂಡಿದ್ದೀವಿ. ಬೆಲ್ಲ 2 ಕಪ್ ಅಕ್ಕಿಗೆ ನಾವು 1 ಕಪ್ ಹಾಕ್ಕೊಂಡಿದ್ದೀವಿ, ಸಾಕಾಗುತ್ತೆ, ಭಾಳ ಸ್ವೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಸ್ವೀಟ್ ಜಾಸ್ತಿ ಇಷ್ಟ ಆದರೆ 2 ಕಪ್ಪೇ ಹಾಕ್ಕೊಳ್ಳಿ. ಎಳ್ಳನ್ನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಎಳ್ಳನ್ನ ಕೈ ಬಿಡದ್ರಾಗೆ ಹುರಿದ್ಬಿಡಿ, ಮತ್ತೆ ಸೀದ್ ಬಿಡ್ತವೆ ಎಳ್ಳು. ನೋಡ್ತಿದ್ರಲ್ಲ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು ಎಳ್ಳನ್ನ. ಹುರ್ಕೊಂಡ್ಮೇಲೆ ಕಾಯಿ ತುರಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಏಲಕ್ಕಿ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಮತ್ತು ಎಳ್ಳು ಹುರ್ಕೊಂಡಿದ್ವಲ್ಲ ಅದಕ್ಕೆ ಕೂಡ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋಣ. ಈ ರೀತಿ ನೋಡಿ, ರುಬ್ಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ಎಳ್ಳನ್ನ ಎತ್ತಿಟ್ಕೊಂಡಿದ್ದೀವಿ, ಅದು ಹಚ್ಚೋದಕ್ಕೆ ಕಜ್ಜಾಯಕ್ಕೆ. ಇವಾಗ ನೋಡ್ಬೋದು, ಅಕ್ಕಿ ಈ ರೀತಿ ಡ್ರೈ ಆಗಿದ್ದಾವೆ, ನೀರಿನಂಶ ಇರಬಾರ್ದು, ಆ ರೀತಿ ಡ್ರೈ ಆಗಬೇಕು. ನೋಡಿ, ಇಲ್ಲಿ ಜಲ್ದಿ ಇಟ್ಕೋಬೇಕು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು. ಈ ರೀತಿ ಸ್ವಲ್ಪ ಸಣ್ಣದಾಗಿ ಬರ್ಬೇಕು ಹಿಟ್ಟು, ಭಾಳ ತರಿ ತರಿ ಬರೋಂಗೆ ನೀವು ಜಲ್ಡಿ ಮಾಡ್ಕೋಬೇಡಿ, ಸಣ್ಣ ಪ್ಲೇಟ್ಗೆ ಹಾಕ್ಕೊಂಡ್ಬಿಟ್ಟು ಜಲ್ಡಿ ಮಾಡ್ಕೊಳ್ಳಿ. ಇವಾಗ ಹಿಟ್ಟು ರೆಡಿಯಾಗಿದೆ, ನೋಡ್ಬೋದು ಇಲ್ಲಿ. ನೋಡಿ, ಮುಟ್ಟಿಗೆ ಮಾಡಿದರೆ ಈ ರೀತಿ ಹೊಂದ್ಕೋಬೇಕು, ಅದು ಹಿಟ್ಟು ಆ ಥರ ಆಗಬೇಕು ಕಜ್ಜಾಯದ ಹಿಟ್ಟು. ಹಂಗಾದ್ರೆ ಕಜ್ಜಾಯ ಪರ್ಫೆಕ್ಟಾಗಿ ಚೆನ್ನಾಗಿ ಬರ್ತವೆ. ಇದಕ್ಕೆ ಗಾಳಿಗೆ ಬಿಡಬಾರ್ದು, ಈ ರೀತಿ ಮುಚ್ಚಿಡಬೇಕು. ಅದನ್ನ ಬಿಟ್ಟು ಹಿಟ್ಟನ್ನ ಮುಚ್ಚಿಟ್ಬಿಟ್ಟು ಇಲ್ಲಿ ಬೆಲ್ಲನ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀವಿ. ಪಾತ್ರೆಗೆ ಹಾಕೊಂಡ್ಬಿಟ್ಟು ಒಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕೊಂಡ್ಬಿಟ್ಟು ಬೆಲ್ಲನ ಕರಗಿಸ್ಕೋಬೇಕು. ಬೆಲ್ಲದಲ್ಲಿ ಹಳ್ಳು ಕಸ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಕರಗಿಸ್ಕೊಂಡ್ಬಿಟ್ಟು ಬೆಲ್ಲದ ಹಾಲನ್ನ ಸೋಸ್ಕೋಬೇಕಾಗುತ್ತೆ. ಆಮೇಲೆ ಪಾಕ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಕರಗಿಸ್ಕೊಂಡು ಸೋದಿಸ್ಕೊಂಡಿವಿ. ಈಗ ಬೇರೆ ಬಾಣಲಿಗೆ ನಾವು ಇವಾಗ ಕುದೀತಾ ಇದೆ ನೋಡ್ಬೋದು. ಇವಾಗ ನಾವು ಪಾಕನ ಚೆಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನೊರೆ ಎಲ್ಲ ಬರ್ತಾ ಇದೆ, ಪಾಕ ಚೆನ್ನಾಗಿ ಕುದೀತಾ ಇದೆ.
ನೋಡಿ, ಅವಾಗವಾಗ ಹಾಕಿ ಹಾಕಿ ನಾವು ಈ ರೀತಿ ಪಾಕನ ನೀರೊಳಗೆ ಹಾಕಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಇನ್ನೂ ಬಂದಿಲ್ಲ ಪಾಕ. ನಾವು ಸರಿಯಾಗಿ ಅಳತೆ ಪ್ರಕಾರ ಎಲ್ಲ ಈ ರೀತಿ ಪಾಕದ ಅಳತೆ ಆಗಿರ್ಬೋದು ಎಲ್ಲ ಚೆನ್ನಾಗಿ ಮಾಡಿಕೊಂಡ್ರೆ ಕಜ್ಜಾಯ ಯಾವುದೇ ರೀತಿ ಹಾಳಾಗಲ್ಲ, ಅವು ಕೂಡ ಚೆನ್ನಾಗಿ ಬರ್ತವೆ. ಇನ್ನೂ ಪಾಕ ಬಂದಿಲ್ಲ, ನಾವು 3 ಸತಿ ಚೆಕ್ ಮಾಡ್ಕೊಂಡಿದ್ದೀವಿ, ನೀವೇ ನೋಡ್ಬೋದು. ನೋಡಿ, ಇವಾಗ ಪರ್ಫೆಕ್ಟ್ ಕಜ್ಜಾಯದ್ದು ಪಾಕ ಬಂದಿದೆ. ಇಷ್ಟಾದರೆ ಸಾಕಾಗುತ್ತೆ. ನಾವು ಇದನ್ನೀಗ ಕೈಯಲ್ಲಿ ಎತ್ತಿ ತೊಗೊಂಡ್ರು ಕೂಡ ಬಂದುಬಿಡ್ಬೇಕು. ಇವಾಗ ನಾವು ಕೊಬ್ಬರಿ ಅದು ತುರಿದಿಟ್ಕೊಂಡಿದ್ವಲ್ಲ, ರುಬ್ಬಿಟ್ಕೊಂಡಿದ್ವಲ್ಲ, ಅದು ಹಾಕ್ಕೊಂಡಿದ್ದೀವಿ. ಎಳ್ಳು, ಕೊಬ್ಬರಿ, ಏಲಕ್ಕಿ ಹಾಕೊಂಡ್ಮೇಲೆ ಇಲ್ಲಿ ನೋಡ್ಬೋದು ಅಕ್ಕಿ ಹಿಟ್ಟು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಯಾವುದೇ ರೀತಿ ಗಂಟಾಗಲ್ಲ, ನೀವು ಆರಾಮ ಮಾಡ್ಕೋಬೋದು, ಯಾವುದೇ ರೀತಿ ಭಯ ಬೇಡ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಪಾಕದಲ್ಲಿ ಅಕ್ಕಿ ಹಿಟ್ಟು ಹಾಕೊಂಡ್ಬಿಟ್ಟು. 2 ಗ್ಲಾಸ್ ಅಕ್ಕಿಗೆ ಒಂದು 15ರಿಂದ 20 ಕಜ್ಜಾಯಗಳು ಆಗ್ತವೆ ನೋಡಿ. ಮತ್ತು ತಿಳುವು ಅನ್ನಿಸ್ತು, ನಾವು ಮತ್ತೆ ಅಕ್ಕಿ ಹಿಟ್ಟು ಹಾಕ್ಕೊತೀವಿ. ಒಂದೇ ಸರಿಗೆ ಅಕ್ಕಿ ಹಿಟ್ಟು ಹಾಕೋಬೇಡಿ, ಸ್ವಲ್ಪ ಸ್ವಲ್ಪನ ಹಾಕ್ಕೊಂತ ಹಾಕ್ಕೊಂತ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಗಟ್ಟಿ ಆತಪ್ಪ ಅಂದ್ರೆ ಏನಾದ್ರೂ ಮಿಸ್ಟೇಕ್ ಆತಂದರೆ ನೀವು ಪಚ್ಚಬಾಳೆಹಣ್ಣು ಹಾಕೋಬೇಕಾಗುತ್ತೆ ಒಂದು, ಇಲ್ಲ ಅಂತಂದರೆ ನೋಡಿ ಈ ರೀತಿ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತೀವಿ ನಾವು. ಒಟ್ಟದು ನಮಗೆ ಕಜ್ಜಾಯದ ಅಳತಿ ಬರೋವರೆಗೂ ನಾವು ಅಕ್ಕಿ ಹಿಟ್ಟು ಹಾಕ್ಕೊಂತ ಹಾಕ್ಕೊಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಇನ್ನೂ ತಿಳುವು ಅನಿಸ್ತೈತಿ, ನಾವು ಮತ್ತೆ ಅಕ್ಕಿ ಹಿಟ್ಟು ಹಾಕ್ಕೊತೀವಿ. ಪಾಕ ಅಕ್ಕಿ ಹಿಟ್ಟನ್ನ ಜಾಸ್ತಿ ಹಿಡಿಯಲ್ಲ, ಅದಕ್ಕೋಸ್ಕರ ಪಾಕನೇ ಜಾಸ್ತಿ ಕಾಣುತ್ತೆ. ನಾವು ಅದಕ್ಕೋಸ್ಕರ ಒಂದೇ ಸರಿಗೆ ಮಾಡ್ಕೊಳೋದಿಲ್ಲ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನಾವು ಎಳ್ಳು ಹಾಕಿ ಇನ್ನೊಂದು ಟೈಮ್ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಬಿಡಿ. ನೋಡಿ, ಇವಾಗ ಕೆಳಗಡೆ ಇಳಿಸ್ಬಿಟ್ಟು ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಒಂದು 8 ತಾಸು ಇಡೋಣ. ನೀವು ಏನಾರ ಬೆಳಿಗ್ಗೆ ಮಾಡಿದ್ರಂದ್ರೆ ಸಾಯಂಕಾಲ ಕಜ್ಜಾಯ ಮಾಡ್ಕೋಬೇಕಾಗುತ್ತೆ, ಇಲ್ಲ ನೈಟ್ ನೀವು ಇದನ್ನು ಹಿಟ್ಟು ರೆಡಿ ಮಾಡ್ಕೊಂಡ್ರೆ ಅಂದರೆ ಬೆಳಿಗ್ಗೆ ಕಜ್ಜಾಯ ಮಾಡ್ಕೋಬೇಕಾಗುತ್ತೆ. ನೀವು ಹಂಗೆ ಕಜ್ಜಾಯನ ಸಡನ್ಲಿ ಮಾಡ್ಕೊಳಂಗಿಲ್ಲ, ಇದು ರೆಡಿ ಆದ ತಕ್ಷಣವೇ ತಣ್ಣಗಾಗೋದಕ್ಕೆ ಬಿಡಬೇಕು ಒಂದು 8 ತಾಸು. ಇವಾಗ ಪೂರ್ತಿ ತಣ್ಣಗಾಗಿದೆ ನೋಡ್ಬೋದು. ಇಲ್ಲಿ ನಾವು ಈ ರೀತಿ ಹಿಟ್ಟು ಕೂಡ ನಾದ್ಕೊಂಡಿದ್ದೀವಿ ಕಜ್ಜಾಯದ ಹಿಟ್ಟನ್ನ. ನಾವಿಲ್ಲಿ ಒಂದು ನಿಂಬೆಹಣ್ಣಿನಷ್ಟಷ್ಟು ತಗೊಳ್ತಾ ಇದ್ದೀವಿ. ನೋಡಿ, ಈ ರೀತಿ ರುಳಿನ ಮಾಡಿಟ್ಕೋಬೇಕು. ಚಪಾತಿ ಹಿಟ್ಟಿಗೆ ನಾವು ಮಾಡಿಟ್ಕೊತೀವಲ್ಲ ಅದೇ ರೀತಿ ಮಾಡ್ಕೊಂಬಿಟ್ಟು ಇವಾಗ ನಾವಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀವಿ, ರೌಂಡ್ ಶೇಪ್ ಇರೋ ಅಂಥದ್ದು. ಮತ್ತು ನೆಕ್ಸ್ಟ್ ಇಲ್ಲಿ ಎಣ್ಣೆ ಕವರ್ ಕೂಡ ತೊಗೊಂಡ್ಬಿಟ್ಟು ಅದ್ರ ಮ್ಯಾಗಿಟ್ಟು ಈ ರೀತಿ ಕೈಯಿಂದನೇ ತೊಟ್ಕೋಬೇಕಾಗುತ್ತೆ ಕಜ್ಜಾಯನ. ನೋಡ್ಬೋದು ಇಲ್ಲಿ ತೀರಾ ದೊಡ್ಡದು ಇಲ್ಲ ತೀರಾ ಚಿಕ್ಕದಲ್ಲ, ಒಂದು ಮೀಡಿಯಮ್ ಸೈಜು ಕಜ್ಜಾಯನ ತೊಟ್ಕೋಬೇಕು. ಮೇಲ್ಗಡೆಯಿಂದ ಈ ರೀತಿ ಎಳ್ಳು ಕೂಡ ಹಚ್ಕೋಬೇಕಾಗುತ್ತೆ. ನೀವಿಲ್ಲ ನಾವು ಹಚ್ಚೋಕೆ ಇಷ್ಟ ಇಲ್ಲ ಎಳ್ಳು ಅಂದರೆ ನೀವು ಅದರಲ್ಲೇ ಅಷ್ಟೂ ಹಾಕೋಬಿಡಿ. ನಾವು ಚೆನ್ನಾಗಿ ಕಾಣುತ್ತಲ್ಲ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಆದರೆ ಎಣ್ಣೆಲಿ ಸ್ವಲ್ಪ ಬಿಟ್ಕೊಳ್ಳುತ್ತೆ ಎಳ್ಳು. ನಾವಿಲ್ಲಿ ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಈ ರೀತಿ ಚೆಕ್ ಮಾಡ್ಕೋಬೇಕು ಎಣ್ಣೆ ಕಾದತ್ತೆ ಇಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಎಣ್ಣೆ ಕಾದಿದೆ, ಒಂದೊಂದೇ ಕಜ್ಜಾಯನ ಹಾಕ್ಕೊತಾ ಇದ್ದೀವಿ ನೋಡಿ, ತೊಟ್ಕೊಂಡು ತೊಟ್ಕೊಂಡು. ನೀವು ಎಣ್ಣೆ ಬಾಣಲಿ ಎಷ್ಟು ಹಿಡಿತೆ ಅಷ್ಟು 2, 3 ಅಥವಾ ಹಾಕ್ಕೋಬೋದು, ಇಲ್ಲಿ ಒಂದೊಂದಾದರೂ ನೀವು ಹಾಕ್ಕೋಬೋದು. ನೋಡಿ ಕಜ್ಜಾಯ ಎರಡು ಕಡೆಯೂ ಚೆನ್ನಾಗಿ ಬೆಂದಿದೆ. ಇವಾಗ ತೆಗಿಯೋಣ. ತೆಗೆದ್ಮೇಲೆ ಈ ರೀತಿ ಎಣ್ಣೆನ ಪ್ರೆಸ್ ಮಾಡಿಬಿಟ್ಟು ತೆಗಿಬೇಕಾಗುತ್ತೆ. ಭಾಳ ಎಣ್ಣೆ ಹೀರ್ಕೊಂಡಿರುತ್ತೆ ಕಜ್ಜಾಯ. ಮತ್ತು ನೆಕ್ಸ್ಟ್ ಕೂಡ ನಾವು ಅದೇ ರೀತಿ ತೊಟ್ಕೊಂಡಿದ್ದೀವಿ ನೋಡಿ. ಇಲ್ಲಿ ಈ ರೀತಿ ಕ್ಲೀನಾಗಿ ಎರಡು ಕಡೆನೂ ನಾವು ಬ್ರೌನ್ ಕಲರ್ ಬರಬೇಕು ಕಜ್ಜಾಯ, ಆ ಥರ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ಮೇಲೆ ಅಷ್ಟೇ ಈ ರೀತಿ ಎಣ್ಣೆ ತೆಗಿಬೇಕು. ನೀವು ಮಧ್ಯಕ್ಕೆ ಬೇಕಾದ್ರೆ ಹೋಲ್ ಕೂಡ ಮಾಡ್ಕೊಳ್ಳಿ, ಇಲ್ಲ ಹಿಂಗೆ ನಾವು ಪ್ಲೇನಾಗಿ ಮಾಡ್ಕೊತೀವಿ ಅಂದರೆ ಈ ರೀತಿ ಕೂಡ ಮಾಡ್ಕೋಬೋದು. ನೀವು ಹೆಂಗೆ ಬೇಕಾದರೂ ಮಾಡ್ಕೋಬೋದು ಕಜ್ಜಾಯನ. ನೋಡಿದ್ರಲ್ಲ ಎಷ್ಟು ಈಜಿ, ಎಷ್ಟು ಸುಲಭವಾಗಿ ಮಾಡೋದಂತ ಹೇಳ್ಬಿಟ್ಟು, ಯಾವುದೇ ರೀತಿ ಕೆಡಲ್ಲ. ನಾವು ತೋರಿಸಿವಲ್ಲ ಪರ್ಫೆಕ್ಟ್ ಅಳತಿ. ಇದೇ ರೀತಿ ಮಾಡ್ಕೊಳ್ಳಿ. ಹೇಗೆ ಬಂತಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ.